Good morning everyone, welcome back to Days of Farmers channel. ತುಂಬ ದಿವಸದಿಂದ ಮಳೆ ಗಿಳೆ ಎಲ್ಲ ಇತ್ತು, ಔಷಧಿ ಎಲ್ಲ ಹೊಡೆದಾಗಿತ್ತು. ಅದಾದಮೇಲೆ ಹಣ್ಣು ಕುಯ್ಸ್ಬೇಕಿತ್ತು. ಹಣ್ಣು ಕುಯ್ಸ್ಬೇಕಾದ್ರೂ ಕೂಡ ಸಿಕ್ಕಾಪಟ್ಟೆ ಮಳೆ ಕೂಡ ಬಂತು, ನಿಮಗೆಲ್ಲರಿಗೂ ಗೊತ್ತು. ಈಗ ಒಂದು ಎರಡು ದಿವಸದಿಂದ ಕೂಡ ಒಳವಾಗಿದೆ. ಆದರೂ ನಾವೇನು ಮಾಡಿದ್ವಿ ಅಂದರೆ, ಇನ್ನು ಈ ಮಳೆಯಲ್ಲಿ ಬಿಟ್ಟರೆ ಹಣ್ಣೆಲ್ಲ ಉದ್ರೋಗುತ್ತೆ ಅಂತ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆದರೂ ಮಳೆಯಲ್ಲೆಲ್ಲ ಕುಯ್ಸಿದ್ವಿ. ಕುಯ್ಸ್ಬಿಟ್ಟು ಸ್ವಲ್ಪ ಪಲ್ಪರ್ ಕೂಡ ಮಾಡಿಸಿ ಒಣಕಿದ್ವಿ. ಅದು ಕೂಡ ಅರ್ಧಂಬರ್ಧ ಒಣಗೋಕ್ಕಾಗ್ದಲೆ ಹಂಗೆ ಇತ್ತು, ನೀರೆಲ್ಲ ಇಳ್ಕೊಂಡು ಡ್ರೈ ಆಗಿತ್ತು. ಇವಾಗ ಇನ್ನು ಎರಡು ದಿವಸದಿಂದ ಬಿಸಿಲಿಂದ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಒಣಗ್ತಾ ಇದೆ. ಇವಾಗ ಮತ್ತೆ ಇನ್ನು ಉಳಿದಿರೋ ಹಣ್ಣು ಕುಯ್ಸೋಕೆ ಅಂತ ಹೇಳ್ಬಿಟ್ಟು ಇವತ್ತು ಜನ ಕರ್ಕೊಬರೋಕೆ ಅಂತ ಹೋಯ್ತಾ ಇದ್ದೀನಿ. ಮತ್ತೆ ವಿಡಿಯೋದಲ್ಲಿ ಪ್ರತಿ ಒಂದು ಡೀಟೇಲ್ಸ್ನು ಕೂಡ ತಿಳಿಸ್ಕೊಡ್ತೀನಿ. ಇವತ್ತಿನ ವೆದರ್ ಹೆಂಗಿದೆ, ಮತ್ತೆ ಕಾಫಿ ಯಾವ ಥರ ಇದೆ ನಮ್ಮ ತೋಟದಲ್ಲಿ, ಮತ್ತೆ ಯಾವ ಥರ ಫಸಲಿದೆ ಎಲ್ಲದೂ ಕೂಡ ತಿಳಿಸ್ಕೊಡ್ತೀನಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಏನು ಮಾಡ್ಬೇಕಂದ್ರೆ ಈ ವಿಡಿಯೋನ ಕೊನೆ ತನಕ ತಪ್ಪದೆ ಕಂಪ್ಲೀಟಾಗಿ ನೋಡಬೇಕು. ಇವಾಗ ಒಂದು ವಾರದಿಂದ ಕೂಡ ಹಣ್ಣು ಕುಯ್ಸ್ತಾ ಇದ್ದೀವಿ. ಇವತ್ತು ಕೂಡ ಹಣ್ಣು ಕುಯ್ಸೋಕ್ಕೆ ಜನ ಬಂದಿದ್ದಾರೆ, ಒಂದು ಏಳೆಂಟು ಜನ ಬಂದಿದ್ದಾರೆ. ನಿನ್ನೆ ಎಲ್ಲ ಒಂದು ಹದಿನಾಲ್ಕು ಹದಿನೈದು ಜನ ತನಕ ಇದ್ದರು. ಇವತ್ತಾಕೋ ಸ್ವಲ್ಪ ಕಮ್ಮಿ ಆಗಿದ್ದಾರೆ ಜನ. ಯಾಕಂದರೆ ಎರಡು ಕಡೆಯಿಂದ ಜನ ಬರೋರು, ಒಂದು ಕಡೆಯಿಂದ ಬರೋರು ಒಬ್ಬರು ರಜಾ ಮಾಡಿದ್ದಾರೆ. ಬನ್ನಿ, ಇವತ್ತು ನಮ್ಮ ತೋಟದಲ್ಲಿ ಯಾವ ಥರ ಇದೆ ಹಣ್ಣು, ಯಾವ ಥರ ಬಂದಿದೆ, ಮತ್ತು ಫಸಲು ಯಾವ ಥರ ಇದೆ ಎಲ್ಲದನ್ನು ಕೂಡ ತೋರಿಸ್ತೀನಿ. ಇವಾಗ ಎಲ್ಲರೂ ಕೂಡ ಅವ್ರವರು ಸೊಂಟ ಚೀಲ ಎಲ್ಲ ಕಟ್ಕೊಬಿಟ್ಟು, ಮತ್ತು ಹಣ್ಣು ಕುಯ್ಯೋಕ್ಕೂ ಕೂಡ ಚೀಲ ಎಲ್ಲ ಕಟ್ಕೊಬಿಟ್ಟು ಎಲ್ಲ ಇವಾಗ ಶುರು ಮಾಡಿದ್ದಾರೆ ಹಣ್ಣು ಕುಯ್ಯೋಕ್ಕೆ. ಇವಾಗ ನೋಡಿ ಹಣ್ಣೆಲ್ಲ ಯಾವ ಥರ ಕಾಣ್ತಿದೆ ನಮ್ಮ ಕಾಫಿ ತೋಟದಲ್ಲಿ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಹಣ್ಣು ಎಲ್ಲ ಈ ಥರ ಬಂದಿದೆ, ಆಲ್ಮೋಸ್ಟ್ ಆಲ್ ಬಂದಿದೆ. ಇನ್ನೂ ಸ್ವಲ್ಪ ಕಾಯೆಲ್ಲ ಇದೆ, ಅದು ಕೂಡ ಬರಬೇಕು. ಇವಾಗ ಹಣ್ಣೇನು ಯಾವುದೇ ಥರ ಉದ್ರೋದೇನು ಚಾನ್ಸಸ್ ಇಲ್ಲ, ಯಾಕಂದರೆ ಇವಾಗ ಸ್ವಲ್ಪ ಬಿಸಿಲೆಲ್ಲ ಆಗಿದೆ. ಫಸ್ಟು ನಾವು ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಕೊಯ್ಸ್ಬೇಕಾದ್ರೆ ಈಗ ನೀ ಸ್ವಲ್ಪ ಬೇಗ ಬಂದಿದ್ದ ಹಣ್ಣೆಲ್ಲ ಒಂದು ಸ್ವಲ್ಪ ಹಣ್ಣಾಗ್ಬಿಟ್ಟು ಉದುರಿತ್ತು. ಅದನ್ನೆಲ್ಲ ಆಯ್ಕೊಂಡು ಕ್ಲೀನಾಗಿ ಎಲ್ಲ ಮಾಡ್ಕೊಂಡು ಎಲ್ಲ ಕೂಡ ಎತ್ಕೊಂಡ್ವಿ. ಮತ್ತು ಈ ಕಡೆ ನಾವು ಮನೆ ಹತ್ರ ಬರ್ತಾ ಬರ್ತಾ ಸ್ವಲ್ಪ ದೇವಮಾಜ್ ಗಿಡ ಎಲ್ಲ ಹಾಕಿದ್ದೀವಿ. ಹಂಗಾಗಿ ಅದೆಲ್ಲ ದೇವಮಾಜ್ ಗಿಡ ಎಲ್ಲ ಸ್ವಲ್ಪ ಲೇಟಾಗಿ ಹಣ್ಣು ಬರೋದು. ಹಂಗಾಗಿ ಅದೆಲ್ಲ ಏನೋ ಅಂತೇನು ಪ್ರಾಬ್ಲಮ್ ಆಗಿಲ್ಲ, ಮಳೆಗಾಗಲಿ ಏನಕ್ಕಾಗಲಿ ಉದ್ರಿಲ್ಲ. ಮತ್ತು ಬನ್ನಿ ಇದೇ ಥರ ತೋರಿಸ್ತೀನಿ ಎಲ್ಲ ಗಿಡದಲ್ಲಿ ಯಾವ ಥರ ಇದೆ ಅಂತೆಲ್ಲದನ್ನು ಕೂಡ ನೀವು ನೋಡ್ಬೋದು. ಜನಗಳಿಗೆ ಅಂತೂ ಮೇಂಟೈನ್ ಮಾಡೋಕ್ಕೆ ಆಯ್ತಿಲ್ಲ. ಈ ವರ್ಷ ಅಂತೂ ಸಿಕ್ಕಾಪಟ್ಟೆ ಸಂಬಳ ಮಾಡ್ಕೊಂಡಿದ್ದಾರೆ. ನಮ್ಮ ಕಡೆ ಎಲ್ಲ ಐನೂರು ರೂಪಾಯಿ ಸಂಬಳ ಕೇಳ್ತಿದ್ದಾರೆ. ಮತ್ತು ಹತ್ತು ಜನಕ್ಕೆ ಒಂದಾಳಿ ಮೇಸ್ತ್ರಿ ಸಂಬಳನೂ ಕೂಡ ಕೇಳ್ತಾ ಇದ್ದಾರೆ. ನಿಮ್ಮ ಕಡೆ ಎಲ್ಲ ಎಷ್ಟು ಸಂಬಳ ಮಾಡಿದ್ದೀರಾ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ. ಮತ್ತು ನೋಡಿ, ಕುಯ್ಯೋದು ಅಷ್ಟೇ ಸಿಕ್ಕಾಪಟ್ಟೆ ಏನು ಕುಯ್ಯೋದಿಲ್ಲ, ಏನೊಂದು ಅರ್ಧ ಚೀಲದಿಂದ ಮುಕ್ಕಾಲು ಚೀಲ ಒಳಗೆ ಕುಯ್ದ್ರೇ ಹೈಯೆಸ್ಟು. ಇಷ್ಟು ಕುಯ್ದ್ಬಿಟ್ಟು ಐನೂರು ರೂಪಾಯಿ ಸಂಬಳ ಕೇಳ್ತಿದ್ದಾರೆ. ಇದೆಲ್ಲ ಹೆಂಗೆ ಕೊಡೋಣ, ನಾವೆಲ್ಲ ಹೆಂಗೆ ಬದುಕೋದು ಎಲ್ಲ ಜನಗಳಿಗೆ ಕೊಡ್ತಾ ಹೋದರೆ? ಲೇಬರ್ಸ್ ಅಂತೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಆಗಿಬಿಟ್ಟಿದೆ.
ಮತ್ತು ಇನ್ನೊಂದು ವಿಷಯ ಏನಂದರೆ.
ಈ ಅಸ್ಸಾಂ ಅವರು ಕೂಡ ಅವರು ಕೂಡ ನಮ್ಮ ಕಡೆ ಬಂದ್ಬಿಟ್ಟು ಅಲ್ಪ ಸ್ವಲ್ಪ ಕನ್ನಡ ಎಲ್ಲ ಕಲ್ತ್ಕೊಬಿಟ್ಟು ಅವರು ಕೂಡ ಚಾಲಾಕ್ ಆಗ್ಬಿಟ್ಟಿದ್ದಾರೆ. ಈಗ ಎಲ್ಲ ಎಸ್ಟೇಟ್ಗಳಲ್ಲಿ ಇದ್ದಾರೆ ಎಲ್ಲ ಬಿಟ್ಬಿಟ್ಟು ಅವ್ರವ್ರೆ ಸ್ವಂತ ಸ್ವಂತ ಎಲ್ಲ ಟೌನ್ ಗೀನಲ್ಲೆಲ್ಲ ಮನೆ ಎಲ್ಲ ಬಾಡಿಗೆ ಮಾಡ್ಕೊಂಡು ಹಳ್ಳಿಗಳಿಗೆ ತೋಟಗಳಿಗೆಲ್ಲ ಹಣ್ಣು ಕುಯ್ಯಕ್ಕೆ ಹೋಗ್ತೀವಿ ಅಂತ ಅವರು ಕೂಡ ಬಂದಿದ್ರು ನಮ್ಮನ್ನು ಕೇಳ್ಕೊಂಡು, ಹಣ್ಣು ಕುಯ್ಯೋಕ್ಕಿದ್ರೆ ಕೊಡಿ ಅಂತ. ಅವರು ಕೂಡ ಐನೂರು ರೂಪಾಯಿ ಸಂಬಳ ಕೊಡಿ, ಮತ್ತು ಒಂದಾಳು ಮೇಸ್ತ್ರಿ ಸಂಬಳ ಕೊಡಿ ಅಂತ ಎಲ್ಲ ಕೇಳ್ತಾಯಿದ್ರು. ಹಂಗಾಗಿ ನಾವು ಅಷ್ಟೊಂದೆಲ್ಲ ಕೊಡೋಕ್ಕಾಗಲ್ಲ, ನೀವು ಅಷ್ಟೇನು ಚೆನ್ನಾಗಿ ಕುಯ್ಯಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ಕರ್ಕೊಳಕ್ಕೆ ಹೋಗ್ಲೇ ಇಲ್ಲ.
ಮತ್ತು ಕರ್ಕೊಂಡು ಕುಯ್ದವ್ರು ಕೂಡ ಹೇಳಿದ್ರು, ಅವ್ರಿಗೆ ಅಷ್ಟು ನೀಟಾಗಿ ಏನು ಕುಯ್ಯೋಕ್ಕೆ ಬರೋಲ್ಲ, ಕಾಯಿನೆಲ್ಲ ಕುಯ್ತಾರೆ, ರೆಕ್ಕೆ ಎಲ್ಲ ಮುರಿತಾರೆ ಅಂತ. ನೀವ್ಯಾರು ನೀವು ಅಸ್ಸಾಂ ಜನ ಎಲ್ಲ ಕರ್ಕೊಂಡು ಕುಯ್ತಾ ಇದ್ರೆ ನಿಮಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಆಗಿದೆ, ಅವ್ರು ನಿಮ್ಮ ತೋಟದಲ್ಲಿ ಯಾವ ಥರ ಕುಯ್ತಿದ್ರು ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ. ಇವಾಗ ನೋಡಿ, ಇಲ್ಲೊಂದು ಗಿಡ ತೋರಿಸ್ತೀನಿ ನಮ್ಮ ತೋಟದಲ್ಲಿ ಹಣ್ಣಾಗಿ ಮತ್ತು ಎಲ್ಲ ಅಲ್ಲೇ ಸ್ವಲ್ಪ ಒಣಗೋಕ್ಕೂ ಒಣಗಿಬಿಟ್ಟಿದೆ, ಕುಯ್ಯೋದು ಲೇಟ್ ಆಗಿದ್ದೆ ಸ್ವಲ್ಪ ಕುಯ್ದಲೆ. ನೋಡಿ ಈ ಗಿಡದ ಅಡಿಲಿ ಈಗ ಬಂದಿರೋ ಮಳೆಗೆ ನಿಮಗೆ ಗೊತ್ತಲ್ಲ ಯಾವ ಥರ ಮಳೆ ಬಂತು. ಇಷ್ಟೊತ್ತಿಗೆಲ್ಲ ಉದುರು ಬೇಕಾಗಿತ್ತು. ಬೇರೆ ಗಿಡ ಆಗಿದ್ರೆ ಕಾಟಿ ಮರ ಅಥವಾ ಚಂದ್ರಗಿರಿ ಹೇಮಾವತಿ ಗಿಡ ಆಗಿದ್ರೆ ಉದುರು ಬಿಡೋದು, ಅಯ್ಯ ಸ್ವಲ್ಪ ಉಳಿತಾ ಇರಲಿಲ್ಲ. ಇದು ನೋಡಿ ಒಂದು ಸ್ವಲ್ಪನೂ ಕೂಡ ಉದ್ರಿಲ್ಲ, ಯಾವ ಥರ ಇದೆ. ಮತ್ತು ಯಾವುದೇ ಗಿಡ ಆದರೂ ಜಾಸ್ತಿ ಉದ್ರಲ್ಲ. ಯಾಕಾದ್ರೆ ಉದ್ರದಿಲ್ದಂಗೆ ಯಾಕೆ ಕಂಟ್ರೋಲ್ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂದರೆ ನಾವು ನೀಟಾಗಿ ಹಳ ಹೊಡೆಸ್ಬೇಕು. ಹಳನ ನಾವು ದೆಬ್ಬೆಲಿ ಹೊಡೆಸ್ಬೇಕು ಮೇನು, ಸುಮ್ಮನೆ ಮಿಷಿನಲ್ಲಿ ಹೆಂಗೆ ಬೇಕಂಗೆ ಹೊಡೆಸ್ಬಾರ್ದು. ಆವಾಗ ಭೂಮಿಲಿದ್ದ ಶೀತನೂ ಕೂಡ ಆರುತ್ತೆ ಹಳ ಹೊಡೆಸಿದ್ರೆ, ಮತ್ತು ಗೊಬ್ಬರನೂ ಕೂಡ ಹಾಕಬೇಕು. ಆವಾಗ ಏನೇ ಶೀತ ಇದ್ದರೂ ಎಲ್ಲ ಕೂಡ ಅವಾಯ್ಡ್ ಆಗುತ್ತೆ, ಗಿಡನೂ ಕೂಡ ಚೆನ್ನಾಗಾಗುತ್ತೆ, ಮತ್ತು ಕಾಫಿನೂ ಕೂಡ ಬಲಿಯೋಕ್ಕೂ ಹೆಲ್ಪ್ ಮಾಡುತ್ತೆ. ಮತ್ತು ಕಾಫಿ ಕೂಡ ಈ ಥರ ಎಷ್ಟೇ ಮಳೆ ಆದರೂ ಉದುರೋದು ಇಲ್ಲ. ಹಂಗಾಗಿ ಏನು ಮಾಡಬೇಕು ಅಂದರೆ ಎಲ್ಲರೂ ಕೂಡ ಕಾಫಿ ತೋಟದಲ್ಲಿ ನೀಟಾಗಿ ಕೆಲಸ ಮಾಡಬೇಕು. ಮೇನ್ ಹಳ ಹೊಡೆಸ್ಬೇಕು, ಸ್ವಲ್ಪ ಗೊಬ್ಬರ ಒಂದು ಮೂರು ರೌಂಡ್ ಇಲ್ಲ ನಾಲ್ಕು ರೌಂಡ್ ಗೊಬ್ಬರ ಹಾಕಬೇಕು. ಅವತ್ತು ಯಾವುದೇ ಥರ ಪ್ರಾಬ್ಲಮ್ಸ್ ಬರೋದಿಲ್ಲ ನಾನು ಅಂದ್ಕೊಂಡಿರೋ ಹಂಗೆ. ಈ ವಿಷಯ ನಿಮ್ಮೆಲ್ಲರಿಗೂ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಇವೆಲ್ಲ ಮಾಡ್ತಾ ಇದ್ದೀವಿ ಪ್ರತಿ ವರ್ಷವೂ ಕೂಡ. ಹಂಗಾಗಿ ನಮಗೆ ಆಲ್ಮೋಸ್ಟ್ ಆಲ್ ಯಾವುದೇ ಥರದ ಪ್ರಾಬ್ಲಮ್ಸ್ ಬರ್ದಂಗೆ ಎಲ್ಲ ಕೂಡ ಕಂಟ್ರೋಲ್ ಆಗಿದೆ, ಮತ್ತು ನಿಮಗೆ ಒಳ್ಳೆ ರಿಸಲ್ಟ್ ಕೂಡ ಸಿಕ್ಕಿದೆ. ಹಾಗಾಗಿ ಇದನ್ನು ನಿಮ್ಗಳಿಗೂ ಕೂಡ ಎಲ್ಲರೂ ನಿಮ್ಗಳೆಲ್ಲರಿಗೂ ಜೊತೆನೂ ಕೂಡ ಹಂಚ್ಕೋತಾ ಇದ್ದೀನಿ. ಮತ್ತು ಬನ್ನಿ, ಇನ್ನು ಈ ಥರ ಗಿಡಗಳೆಲ್ಲ ಹಣ್ಣಾಗಿದೆ. ಮತ್ತು ಇನ್ನೂ ಸ್ವಲ್ಪ ಗಿಡಗಳು ನಮ್ಮದ್ರಲ್ಲಿ ಮಿಕ್ಸ್ ಇದೆ ಅಂತ ಹೇಳಿದೆ, ಏನೋ ದೇವಮಚ್ ಗಿಡಗಳು ಅಂತ. ದೇವಮಚ್ ಗಿಡಗಳೆಲ್ಲ ನೀವು ನೋಡ್ಬೋದು, ಯಾವುದು ಕೂಡ ಇನ್ನೂ ಹಣ್ಣೇ ಬಂದಿಲ್ಲ ಆಲ್ಮೋಸ್ಟ್ ಆಲು. ಎಲ್ಲ ಒಂದೊಂದು ಹಣ್ಣಾಗಿದ್ರೆ ಹಣ್ಣಾಗಿರ್ಬೋದು ಒಂದೊಂದು. ಮತ್ತು ಇನ್ನು ಸಿಕ್ಕಾಪಟ್ಟೆ ನೋಡಿ ಫಸಲು ಕೂಡ ಇದೆ, ಎಲ್ಲ ಕಾಯಿ ಇದೆ, ಇನ್ನೂ ಹಣ್ಣಾಗಿಲ್ಲ. ದೇವಮಚ್ ಗಿಡನೂ ಒಳ್ಳೆ ಗಿಡ ಅಂತಲೇ ಹೇಳ್ಬೋದು, ಯಾಕಂದರೆ ಮಳೆ ಕೂಡ ಉದ್ರಿಲ್ಲ, ಯಾವುದೇ ಥರ ಪ್ರಾಬ್ಲಮ್ ಆಗಿಲ್ಲ. ಮತ್ತು ಹಣ್ಣು ಕೂಡ ಬಂದಿಲ್ಲ ಎಷ್ಟು ದಿವಸ ಮಳೆ ಆದರೂ ಕೂಡ. ಇನ್ನು ಬಿಸಿಲು ಹೊಡಿಯುತ್ತಾ ಇದೆ ಎಲ್ಲ ಇವತ್ತಿಂದ, ಇನ್ನು ಹಣ್ಣಾಗ್ಬೋದು ಅನಿಸುತ್ತೆ. ಇವತ್ತು ನೋಡಿ ನಮ್ಮ ಜನ ಎಷ್ಟೆಷ್ಟು ಕುಯ್ದಿದ್ದಾರೆ ಅಂದರೆ, ಬೆಳಗಿಂದ ಮಧ್ಯಾಹ್ನ ತನಕ ಒಟ್ಟು ಟೋಟಲ್ ಏಳು ಜನ. ಏನಿಲ್ಲ ಅಂದರೂ ಇಲ್ಲೊಂದು ಎರಡು ಚೀಲ ಅಲ್ಲೊಂದು ಚೀಲ, ಮೂರೇ ಚೀಲ ಕುಯ್ದಿರೋದು. ನೋಡಿ ಹೆಂಗೆ ಏನು ಈ ಥರ ಎಲ್ಲ ಕುಯ್ದರೆ ಹೆಂಗೆ ನಾವು ಸಂಬಳ ಕೊಡ್ಬೋದು ನೀವೇ ಹೇಳಿ. ಇನ್ನೇನು ಮಾಡೋಕ್ಕಾಗಲ್ಲ, ಇರೋದನ್ನಾರ ಉಳಿಸ್ಕೋಬೇಕು. ಇನ್ನು ಹಂಗೆ ಹಿಂಗೆ ಅನ್ನೋಕ್ಕೋದ್ರೆ ಆ ಜನನೂ ಕೂಡ ಬರಲ್ಲ. ಮುಂಚೆ ಇದ್ದಂಗಿಲ್ಲ, ಕಾಲ ಚೇಂಜ್ ಆಗಿಬಿಟ್ಟಿದೆ. ಮುಂಚೆ ಎಲ್ಲ ತೋಟದ ಓನರ್ ಬಂದರೆ ಜನಗಳು ಎದುರೋರು, ಇವಾಗ ಜನಗಳಿಗೆ ಓನರ್ಗಳು ಎದುರಬೇಕು, ಆ ಥರ ಆಗಿದೆ. ಹೌದಾ ಅಲ್ವಾ? ಕಮೆಂಟ್ ಮಾಡಿ. ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವರೆಲ್ಲ ಕೂಡ ಊಟ ಎಲ್ಲ ಮಾಡ್ಕೊಂಡು ಎದ್ರು. ಎದ್ದುಬಿಟ್ಟು ಇವಾಗೆಲ್ಲ ಕೂಡ ಹಣ್ಣು ಕುಯ್ಯೋಕ್ಕೆ ಶುರು ಮಾಡಿದ್ದಾರೆ. ಮತ್ತು ಟೈಮಿಂಗ್ಸು ಕೂಡ ಇನ್ನೇ ನಿಮಗೆ ಗೊತ್ತು, ಒಂದು ಗಂಟೆ ಆದ ತಕ್ಷಣ ಕರೆಕ್ಟಾಗಿ ಎದ್ದು ಬಿಡ್ತಾರೆ ಊಟದಿಂದ, ಅಲ್ಲ ಊಟಕ್ಕೆ ಹೋಗ್ಬಿಡ್ತಾರೆ ತೋಟದಿಂದ, ಇನ್ನೊಂದು ನಿಮಿಷನೂ ಕುಯ್ಯೋದಿಲ್ಲ. ಮತ್ತು ಇನ್ನು ಆಯ್ಕೋಬೇಕಾದ್ರೂ ಅಷ್ಟೇ, ತೀರಾ ಚೆನ್ನಾಗಿ ಆಯ್ತಾರೆ ಅಂತ ಏನು ಹೇಳಂಗಿಲ್ಲ, ಅಲ್ಪ ಸ್ವಲ್ಪ ಉಳಿಯುತ್ತೆ, ಏನು ಮಾಡೋಕ್ಕಾಗಲ್ಲ. ಇನ್ನು ಆಯ್ಕೊಳ್ಳಿ ಚೆನ್ನಾಗಿ ಅಂದರೆ ಕುಯ್ಯೋದು ನಿಧಾನ ಮಾಡ್ತಾರೆ, ಹಂಗಾಗಿ ನಾವೇ ಒಂದು ಸ್ವಲ್ಪ ಆಯ್ಕೋತಾ ಇದ್ದೀವಿ. ಮತ್ತು ಇನ್ನು ಟೈಮ್ ಸಂಜೆನೂ ಕೂಡ ಅಷ್ಟೇ, ನಾಲ್ಕು ಗಂಟೆ ಆಯಿತು ಅಂದರೆ ಒಂದು ಸೆಕೆಂಡ್ ಇರೋದಿಲ್ಲ. ನಾಲ್ಕು ಗಂಟೆಗೆ ಇನ್ನೂ ಒಂದು ನಿಮಿಷ ಇದ್ದಂಗೆ ಕೂಡ ಒಬ್ಬೊಬ್ಬರು ಗಿಡ ಆದರೆ ಅಲ್ಲಿಗೆ ಬಿಟ್ಬಿಟ್ಟು ಆಯಿತು ಆಯಿತು ಟೈಮ್ ಆಯಿತು ಅಂತ ಹೋಗೋರು ಕೂಡ ಇದ್ದಾರೆ. ಮತ್ತು ಇನ್ನೂ ಟೈಮ್ ಇದೆ, ಒಂದು ಸ್ವಲ್ಪ ಒಂದು ಐದು ನಿಮಿಷ ಹೆಚ್ಚು ಕಡಿಮೆ ಕುಯ್ಯಿರಿ ಅಂದರೆ ನಿಮಗೆ ಅಲ್ಲಿ ಕೆಲಸ ಇದೆ ಇಲ್ಲಿ ಕೆಲಸ ಇದೆ ಹೋಗಬೇಕು ಅಂತಾರೆ. ಮತ್ತು ಇನ್ನು ತೀರಾ ಜೋರು ಮಾಡೋಕೆ ಹೋದ್ರು ಮತ್ತು ನಾಳೆ ದಿವಸ ಬರೋದೇ ಇಲ್ಲ, ನೀವು ಇಲ್ದಾರೆ ಇನ್ನೊಬ್ಬರು ಕರಿತಿದ್ದಾರೆ ಹೋಗ್ತೀವಿ ಅಂತಾರೆ. ಹಂಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಡು ಎಲ್ಲ ಕುಯ್ಸ್ಕೋಬೇಕು. ಮತ್ತು ನಮ್ಮ ಬೆಳೆನೂ ಕೂಡ ಉಳಿಸ್ಕೊ ವರ್ಷ ಎಲ್ಲ ಕಷ್ಟಪಟ್ಟಿರ್ತೀವಿ, ನಮ್ಮ ಬೆಳೆನೂ ಕೂಡ ತೆಕ್ಕೋಬೇಕು ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಕೂಡ ಇದ್ದಂಗೆ ಆದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕುಯ್ಸಿದ್ವಿ. ಇವಾಗ ನೋಡಿ, ನಾವು ಮಂಗಳವಾರದಿಂದ ಮಂಗಳವಾರದಿಂದ ಶುಕ್ರವಾರ ಅಂದರೆ ಇವತ್ತಿನ ತನಕ ಕುಯ್ಸಿರೋದು ಟೋಟಲ್ ಬಂದು ಒಂದು ನಲ್ವತ್ತು ಆಳಾಗಿದೆ. ನೋಡಿ, ಇಷ್ಟೇ ಕುಯ್ದಿರೋದು, ಇಲ್ಲಿಂದ ಅಲ್ಲಿ ತನಕ ಏನು ಕಾಣ್ತಿದೆ ಇಷ್ಟೇ ಕುಯ್ದಿರೋದು. ಇದರಲ್ಲಿ ಏನಿಲ್ಲ ಅಂದರೂ ಒಂದು ನಲ್ವತ್ತು ಆಳಿಗೆ ಒಂದು ಮೂವತ್ತೈದು ಚೀಲ ಇದ್ದರೆ ಇರ್ಬೋದು ಅಷ್ಟೇ, ಜಾಸ್ತಿ ಏನಿಲ್ಲ. ಇನ್ನೇನು ಮಾಡೋಕ್ಕಾಗುತ್ತೆ, ಇನ್ನು ಹಂಗೆ ಹಿಂಗೆ ಅಂದರೆ ನಿಮಗೆ ಗೊತ್ತು, ಬರಲ್ಲ ಜನ. ಹಂಗಾಗಿ ಇದಾದಂಗೆ ಆಗುತ್ತೆ ಅಂತ ಕುಯ್ಸ್ಕೊಂಡಿದ್ದೀವಿ. ನಿಮ್ಮ ಕಡೆನೂ ಕೂಡ ಹಿಂಗೇನಾ ಹೆಂಗೆ ಏನು ಅನ್ನೋದನ್ನ ಕೂಡ ತಿಳಿಸ್ಕೊಡಿ. ಮತ್ತು ನಿಮ್ಮ ಜನನೂ ಕೂಡ ಎಷ್ಟು ಕುಯ್ದಾರೆ, ನಿಮಗೆ ಎಷ್ಟು ಆಳು ಬೇಕಾಗುತ್ತೆ, ನೀವೆಲ್ಲ ಎಷ್ಟೆಷ್ಟು ಸಂಬಳ ಕೊಡ್ತಿದ್ದೀರ ನಿಮ್ಮೂರಲ್ಲಿ ಎಲ್ಲದನ್ನೂ ಕೂಡ ಕಮೆಂಟ್ ಮಾಡಿ. ಹೆಂಗೋ ಅಪ್ಪಿ ತಪ್ಪಿ ನಮ್ಮ ಅದೃಷ್ಟಕ್ಕೆ, ಯಾಕೆ ನಿನ್ನೆ ಮತ್ತು ಇವತ್ತಿಂದ ಒಂದು ಸ್ವಲ್ಪ ಬಿಸಿಲಿದೆ, ಹಿಂಗೆ ಸ್ವಲ್ಪ ಒಳವಾದರೆ ನಮಗೂ ಒಳ್ಳೆಯದು. ನೋಡಿ, ಎಲ್ಲ ಕೂಡ ಚೆನ್ನಾಗಿ ಒಳವಿದೆ. ಇವಾಗ ನಮ್ಮ ಕಾಫಿನೂ ಕೂಡ ತೋರಿಸ್ತೀನಿ ನೋಡಿ. ಒಂದು ವಾರ ಸತತ ಮಳೆ ಗಿಳೆ ಎಲ್ಲ ನೆಂದು ಎಲ್ಲ ಕಷ್ಟಪಟ್ಟು ಗೋಳಾಡಿ ಕಣಕ್ಕೆ ತಗೊಬಂದು ಬೆಳೆನ ನಾವು ಪಲ್ಪರೆಲ್ಲ ಮಾಡಿಸ್ಕೊಂಡು ಇವಾಗ ಒಣ ಹಾಕಿ ಈಗ ಒಂದು ರೇಂಜಿಗೆ ಒಣಗಿಸಿದ್ದೀವಿ. ಆದರೂ ಗೋಳಾಡಿ ಗೋಳಾಡಿ ಹಂಗಾಗಿ ನಾನು ಈ ಕಾಫಿ ಕುಯ್ಯೋದು ಸ್ಟಾರ್ಟಿಂಗಿಂದ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ನಾವು ತೋಟದಲ್ಲೇ ಸಿಕ್ಕಾಪಟ್ಟೆ ಗೋಳಾಡ್ಬಿಟ್ವಿ ಮಳೆಯಿಂದಾಗಿ. ಒಂದೊಂದು ಗಿಡ ಹಣ್ಣಾಗಿರೋದೆಲ್ಲ ಉದುರ್ತಾ ಇತ್ತು, ಉದುರುತ್ತಿರಲಿಲ್ಲ, ಉದುರೋ ರೇಂಜಿಗೆ ಆಗಿತ್ತು. ಹಂಗಾಗಿ ಅವೆಲ್ಲ ಎತ್ಕೋಬೇಕಿತ್ತು. ಮತ್ತು ಕಪಿ ಎಲ್ಲ ಸ್ವಲ್ಪ ಲೂಟಿ ಮಾಡ್ತಾಯಿದ್ವಿ, ಬೇಳೆ ಎಲ್ಲ ಮಾಡ್ತಾಯಿತ್ತು, ಅವೂ ಎಲ್ಲ ಕೂಡ ಹೆಂಗೋ ಎಷ್ಟು ಗೋಳಾಡಿದ್ದಕ್ಕೆ ಈಗ ಏನು ಕಾಣ್ತಿದೆ ಇದೆಲ್ಲ ಮನೆ ಬಾಗಿಲಿಗೆ ತಂದು ಹಾಕ್ಕೊಂಡಿದ್ದೀವಿ, ಕಾಫಿನ ಉಳಿಸ್ಕೊಂಡಿದ್ದೀವಿ. ಮತ್ತಿನ್ನು ಈ ಕಡೆ ನೋಡಿ ರವ ಚರಿ ಎಲ್ಲ ಒಣಹಾಕಿದ್ದೀವಿ, ಸೈಪಾನು ಮತ್ತು ಕಾಯಿ ಚರಿ ಎಲ್ಲ. ಅದು ಅಂತೂ ಕೇಳಲೇಬೇಡಿ. ಫಸ್ಟ್ ರೌಂಡ್ ಕಟೆಕಾಯಿ ಎಲ್ಲ ಎತ್ತಿದ್ವಿ, ಅದು ಕೂಡ ಒಣಹಾಕಿದ್ದೀವಿ. ಅದಂತೂ ಮಳೆಗೆ ಎಲ್ಲ ಮುಚ್ಚಿ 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 ನೀರೆಲ್ಲ ಹೋಗ್ಬಿಟ್ಟು ಒಣಕಿದ ಜಾಗದಲ್ಲಿ ಎಲ್ಲ ಬೂಸ್ ಬಂದಿದೆ. ನೀವು ನೋಡ್ಬೋದು, ತಡೀರಿ ಕೈಯಲ್ಲೆಲ್ಲ ಇಟ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ನೀವೆಲ್ಲ ನೋಡಿದ್ರಿ ಎಲ್ಲ ವೈಟ್ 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 ಆಗಿದೆ. ಈಗ ಒಂಚೂರು ನಿನ್ನೆಯಿಂದ ಇವತ್ತಿಂದ ಸ್ವಲ್ಪ ಒಣಕೊಂಡು ಎಲ್ಲ ಶೀತ ಆರಿದೆ, ಪರವಾಗಿಲ್ಲ. ಅಂದರೆ ಏನಂದರೆ ಈ ಥರ ಎಲ್ಲ ನೆಂದಿಗೆಲ್ಲ ಈ ಥರ ಆಗಿಬಿಟ್ರೆ ತೂಕ ಬರಲ್ಲ, ಏನೇ ಇದ್ದರೂ ಇಳುವರಿ ಅನ್ನೋದೇ ಕಮ್ಮಿ ಆಗ್ಬಿಡುತ್ತೆ. ಅದೇ ಒಂದು ಪ್ರಾಬ್ಲಮ್ಮು, ಇನ್ನೇನು ಮಾಡೋಕ್ಕಾಗಲ್ಲ. ಮತ್ತು ಪ್ರತಿಯೊಬ್ಬರಿಗೂ ಕಾಫಿ ಬೆಳೆಗಾರರಿಗೂ ಕೂಡ ತುಂಬ ಖುಷಿಯಾಗುತ್ತೆ. ಮತ್ತು.